ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೇ ಸರ್ವಾರ್ಥಸಾಧಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ, ನಾರಾಯಣಿ ನಮೋಸ್ತುತೆ. ಮಾಘಮಾಸ ವೈಭವ ಸ್ನಾನದ ಮಹಿಮೆ ಈ ವಿಷಯದ ಬಗ್ಗೆ ನಾನು ಇವತ್ತು ಮಾತಾಡ್ತಾ ಇದ್ದೀನಿ. ಈ ಮಾಘ ಮಾಸ ಅಂದರೆ ಏನು? ಮಾ ಪ್ಲಸ್ ಅಘ ಅಂತ ಅಂದರೆ, ಮಾ ಅಘ ಅಂದರೆ ಪಾಪ ಅಂತ, ಮಾ ಅಂದರೆ ಬೇಡ ಅಂತ. ಪಾಪ ಮಾಡಬಾರದು ಅಂತ ಈ ಮಾಸದ ಹೆಸರಲ್ಲೇ ಇದೆ, ಪಾಪ ಬೇಡ ಅಂತ. ಆದರೆ ಮನುಷ್ಯರು ಪಾಪ ಮಾಡ್ತಾರೆ, ಆನಂದ ಬೇಕು ಅಂತಾರೆ. ಆನಂದ ಬೇಕು ಅಂದರೆ ಪುಣ್ಯಕರ್ಮೆ ಮಾಡಬೇಕು. ಪಾಪ ಮಾಡಿದ್ರೆ ದುಃಖ, ಶೋಕ ಇದೆಲ್ಲ ಬರುತ್ತೆ. ಆದರೆ ಜನ ತುಂಬ ಜನ ಏನು ಮಾಡ್ತಾರಪ್ಪ ಅಂದರೆ, ಪಾಪ ಮಾಡ್ತಾರೆ, ಸುಖ ಬೇಕು ಅಂತಾರೆ, ಪುಣ್ಯ ಮಾಡಲ್ಲ, ದುಃಖ ಬೇಡ ಅಂತಾರೆ. ಅದಕ್ಕೋಸ್ಕರ ಈ ಮಾಘ ಮಾಸದ ಹೆಸರೇ ಏನು ಬಂದಿದೆಯಪ್ಪ ಅಂದರೆ, ಯಾವಾಗಲೂ ಪಾಪ ಮಾಡಬಾರದು ಅನ್ನೋ ವಿಷಯವನ್ನು ನಾವು ಚೆನ್ನಾಗಿ ತಿಳ್ಕೋಬೇಕಾಗುತ್ತೆ. ಆವಾಗ ಏನನ್ಸುತ್ತೆ, ಪಾಪದಿಂದಾನೇ ದುಃಖ ಅನ್ನೋ ವಿಷಯ ನಮ್ಗೆ ಯಾವಾಗ ತಿಳಿಯುತ್ತೋ ಆವಾಗ ಪಾಪಕ್ಕೆ ದೂರ ಇರ್ತೀವಿ. ಅದಕ್ಕೆ ಆರ್ಯರು ಅಂತ ಹೇಳ್ತಾರೆ. ನಮ್ಮ ಆರಾತ್ ಪಾಪಂ ದೂರಯತಿ ಇತಿ ಆರ್ಯಃ ಅಂತ ಹೇಳ್ತೀವಿ. ನಾವು ಪಾಪಕ್ಕೆ ದೂರ ಇರಬೇಕು ಅಂತ ಅರ್ಥ. ಮಾಘ ಅಂದರೆ ಇದು ಅರ್ಥ. ಇನ್ನು ಮಾಸ ಅಂದರೆ ಏನಪ್ಪ ಅಂದರೆ ಮಸ್ಯತೆ ಪರಿಮೀಯತೆ ಕಾಲಮಿತಿ ಮಾಸಃ ಅಂತ ಹೇಳ್ತೀವಿ. ಮಸ್ಯತೆ ಪರಿಮೀಯತೆ ಕಾಲಮಿತಿ ಮಾಸಃ ಅಂತ. ಒಂದು ತಿಂಗಳಾದರೆ ಏನಾಗುತ್ತೆಪ್ಪ ಅಂದರೆ ಮೂವತ್ತು ದಿನ ಆಯುಷ್ಯು ಕಳೆದೋಗುತ್ತೆ ಅಂತ ಅರ್ಥ. ಒಂದು ಮಾಸ ಆಯಿತು ಅಂದರೆ ನನ್ನ ಆಯುಷ್ಯು ಒಂದು ತಿಂಗಳ ಕಾಲ ಏನಾಗಿದೆ, ಸವಿದೋಗಿದೆ ಅಂತ ಅರ್ಥ ಆಗ್ತಾ ಇದೆ. ಅದಕ್ಕೋಸ್ಕರ ಪ್ರತಿ ದಿವಸಾನೂ ನಾವು ಏನು ಮಾಡಬೇಕಪ್ಪ ಅಂದರೆ ಭಗವಂತನ ನೆನೆಸ್ಕೋಬೇಕು, ಪಾಪ ಮಾಡಬಾರದು, ಪುಣ್ಯಕಾರ್ಯ ಪುಣ್ಯಕರ್ಮಗಳನ್ನು ಮಾಡಬೇಕು ಅಂತ ನಮಗೆ ಹೇಳ್ತಾರೆ. ಹನ್ನೆರಡು ತಿಂಗಳಲ್ಲಿನೂ ಮಹಿಮೆ ಇದೆ. ಚೈತ್ರ ಮಾಸದಿಂದ ಫಾಲ್ಗುಣ ಮಾಸವರೆಗೂ ಈ ವ್ಯಾಸ ಮಹರ್ಷಿಗಳು ಈ ಮಾಸದ ಬಗ್ಗೆ ಎಲ್ಲ ಮಹಿಮೆಗಳನ್ನು ಹೇಳಿದ್ದಾರೆ. ಹನ್ನೆರಡು ಮಾಸಗಳ ಬಗ್ಗೆನೂ ಹೇಳಿದ್ದಾರೆ. ನಾವು ಈ ಮಾಸ ಅಂದ್ರೇ ನಮ್ಮ ಆಯುಷ್ ಕಳೆದೋಗುತ್ತೆ ಅಂತ ಹೇಳ್ತೀವಿ. ಈ ಮಾಸ ಕಳೆದೋಗಬಾರ್ದು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಪುಣ್ಯ ಕಾರ್ಯಗಳು, ಮಹಾತ್ಮರ ಪ್ರವಚನಗಳು, ಯಾವಾಗಲೂ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಗ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಪ್ರಲಪನ್ ವಿಸೃಜನ್ ಗೃಣ್ಣನ್ ನುನ್ನಿಮಿಷನ್ ನಿಮಿಷನ್ನಪಿ ಅಂತ ನಾವು ಯಾವಾಗಲೂ ಭಗವಂತನ್ನೇ ಕೂತ್ರೆ ನಿಂತ್ರೆ ಕೆಲಸ ಮಾಡಿದ್ರೆ ಭಗವಂತನ ಬಗ್ಗೆ ಚಿಂತನೆ ಮಾಡ್ತಾ ಇದ್ರೆ ಏನಾಗುತ್ತೆಪ್ಪ ಅಂದರೆ ಪಾಪ ಇರೋದಿಲ್ಲ. ನಾವು ಪಾಪ ಮಾಡಬಾರ್ದು ಅನ್ನೋದು ಏನಪ್ಪ ಅಂದರೆ ಅನೇಕ ವಿಷಯಗಳನ್ನು ನಮ್ಮ ಮನಸ್ಸಲ್ಲಿ ಬರ್ತಾ ಇರುತ್ತೆ. ಅದು ಬರಬಾರ್ದು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಕೂತ್ರೆ ನಿಂತ್ರೆ ಭಗವಂತನ ಸ್ಮರಣೆ ಅಂತ ಹೇಳ್ತೀವಿ. ಈ ಸ್ಮರಣೆ ಮಾಡ್ತಾ ಇದ್ರೆ ಏನಾಗುತ್ತೆಪ್ಪ ಅಂದರೆ ನಮಗೆ ಪಾಪ ಬರೋದಿಲ್ಲ ಅಂತ ಮಹಾತ್ಮರು ಹೇಳ್ತಾರೆ. ಇನ್ನು ಸ್ಮರಣೆ ಅಂದರೆ ಏನರ್ಥ ಅಂತ ಒಂದು ಮಾತು ಕೇಳೋಣ. ಸಾ ಸಾ ತೆಗೆದುಬಿಟ್ರೆ ಏನಾಗುತ್ತೆ? ಮರಣ ಅಂತ ಹೇಳ್ತಾರೆ. ಮಾ ತೆಗೆದುಬಿಟ್ರೆ ಏನಾಗುತ್ತೆ? ರಣ ಅಂತ ಹೇಳ್ತಾರೆ. ಈ ಸಂಸಾರ ಅನ್ನೋದು ಒಂದು ರಣರಂಗ, ಯುದ್ಧ ಭೂಮಿ ಅಂತ ಹೇಳ್ತಾರೆ. ಈ ಈ ಸಂಸಾರ ಸಾಗರಂ ಘೋರಂ ತರ್ತು ಮಿಶ್ಚತಿಯೋ ನರಹ ಗೀತಾನಾವಂ ಸಮಾಸಾಧ್ಯ ಪಾರಂ ಯಾತಿ ಸುಖೇನ ಸಹ ಅಂತ ಭಗವದ್ಗೀತೆಯಲ್ಲಿ ಹೇಳ್ತಾರೆ. ಈ ಸಂಸಾರ ಅನ್ನೋದು ಏನಪ್ಪ ಅಂದರೆ ಒಂದು ದೊಡ್ಡ ಸಾಗರ, ಸಮುದ್ರ ಅಂತ ಹೇಳ್ತಾ ಇದ್ದಾರೆ. ನಾವು ಪ್ರತಿಯೊಬ್ಬರೂ ಈ ಸಂಸಾರದಲ್ಲಿ ಮುಳುಗಿದ್ದೀವಿ. ಇದರಿಂದ ಪಾರಾಗಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಭಗವಂತನ ಸ್ಮರಣ ಇರಬೇಕು ಅಂತ ಅರ್ಥ. ಅದಕ್ಕೆ ಸಾ ತೆಗೆದುಬಿಟ್ರೆ ಮರಣ ಅಂತ ಹೇಳ್ತಾರೆ. ಆ ಮಾ ತೆಗೆದುಬಿಟ್ರೆ ಏನಾಗುತ್ತೆ? ರಣ ಅಂತ. ಈ ಸಂಸಾರನೇ ಒಂದು ರಣಭೂಮಿ ಅಂತ ಹೇಳ್ತಾರೆ. ಯಾಕೆ ಅಂದರೆ ಒಂದು ದುಃಖ, ಒಂದು ಸುಖ, ದ್ವಂದ್ವಗಳು, ಪಾಪ ಪುಣ್ಯ, ಲಾಭ ನಷ್ಟ, ಕೆಟ್ಟದ್ದು ಒಳ್ಳೆಯದು, ಈ ಮಂಗಳ ಅಮಂಗಳ, ಶುಭ ಅಶುಭ, ಇದೆಲ್ಲ ದ್ವಂದ್ವಗಳು ಇರೋದು ಯಾವಾಗ ಅಂದರೆ ಈ ಸಂಸಾರದಲ್ಲಿ ಇದೆ. ಈ ಸಂಸಾರದಲ್ಲಿ ಇರೋವಾಗ ಏನು ಮಾಡಬೇಕಪ್ಪ ಅಂದರೆ ಸಮಸ್ಥಿತಿ ಬರಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಭಗವಂತನ ಚಿ ಸ್ಮರಣೆ ಬೇಕು ಅಂತ ಹೇಳ್ತಾರೆ. ಆ ಸ್ಮರಣೆ ಮಾಡಿದ್ರೆ ಏನಾಗುತ್ತೆಪ್ಪ? ಪಾಪ ಚಿಂತನೆ ಇರೋದಿಲ್ಲ, ಭಗವಂತನ ಚಿಂತನೆ ಇರುತ್ತೆ. ಇದು ನಾವು ಗಮನ ಕೊಡಬೇಕಾಗುತ್ತೆ. ಇನ್ನು ಮರಣ ಅಂದರೆ ಏನಪ್ಪ ಅಂದರೆ ನಮಗೆ ಗೊತ್ತಿರೋದೇ, ಸ್ಮರಣ ಬಿಟ್ಟರೆ ಮರಣ ಅಂತ ಹೇಳ್ತೀವಿ. ಸಾ ಬಿಟ್ಟರೆ ಏನಾಗುತ್ತೆಪ್ಪ ಅಂದರೆ ಮರಣ ಅಂತ. ನಾವು ಮರಣ ಅಂದರೆ ಏನು? ತಿರುಗಿ ಹುಡ್ತೀವಿ, ಪುನರ್ಜನ್ಮ ಇದೆ. ಸ್ಮರಣ ಇಲ್ಲದೇ ಇದ್ದರೆ ಜನನ ಮರಣ, ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನಿ ಜಠರೇ ಶಯನಂ ಇಹ ಸಂಸಾರೆ ಬಹು ದುಸ್ತಾರೆ ಕೃಪಯಾ ಪಾರೆ ಪಾಹಿ ಮುರಾರೆ ಅಂತ ಹೆ ಬ ಇದು ಭಜಗೋವಿಂದ ಶ್ಲೋಕದಲ್ಲಿ ಬ ಯಾರಪ್ಪ ಹೇಳಿದ್ದು ಅಂದರೆ ಶಂಕರ ಭಗವತ್ಪಾದಾಚಾರ್ಯರು ಈ ವಿಷಯವನ್ನು ಚೆನ್ನಾಗಿ ಹೇಳಿದ್ದಾರೆ. ಈ ಭಗವದ್ ಈ ಭಜಗೋವಿಂದ ಶ್ಲೋಕ ಶ್ಲೋಕಗಳಿಗೆ ಏನು ಹೆಸರಪ್ಪ ಅಂದರೆ ಪುಸ್ತಕಕ್ಕೆ ಮೋಹ ಮುದ್ಗರ ಅಂತ ಹೆಸರು. ಮೋಹ ಮುದ್ಗರ ಅಂದರೆ ಏನಪ್ಪ ಅಂದರೆ ನಾವು ಮುದ್ಗರ ಅಂದರೆ ಒಣಕೆ ಅಂತ ಹೇಳ್ತೀವಿ. ಮೋಹ ಅಂದರೆ ಏನಪ್ಪ ಅಂದರೆ ಪ್ರತಿ ಜೀವಿಗೇನು ಮೋಹ ಇದೆ. ಮೋಹ ಅಂದರೆ ಏನಪ್ಪ ಅಂದರೆ ಮುಹ ವೈಚಿತ್ಯೆ ಇತಿ ಮೋಹ ಅಂತ ಹೇಳ್ತೀವಿ. ಈ ಧೃತರಾಷ್ಟ್ರನು ಮೋಹಕ್ಕೆ ಗುರಿಯಾಗಿ ಏನಾಗಿದ್ದಾನಪ್ಪ ಅಂದರೆ ಅವನ ವಂಶ ಎಲ್ಲ ನಾಶ ಆಗಿದೆ, ನಮಗಿದು ಗೊತ್ತಾಗಿದೆ. ಆದರೆ ಪ್ರತಿ ಮಾನವನು ಏನು ಮಾಡ್ತಾರಪ್ಪ ಅಂದರೆ ಮಹಾಮೋಹದಲ್ಲಿದ್ದಾರೆ. ಈ ಮಹಾಮೋಹದಲ್ಲಿರುವಾಗ ಏನಾಗುತ್ತೆಪ್ಪ ಅಂದರೆ ಈ ಸಂಸಾರ ಸಾಗರದಲ್ಲಿ ನಾವು ಏನಾಗ್ತೀವಪ್ಪ ಅಂದರೆ ಜನನ ಮರಣ ಪ್ರವಾಹಕ್ಕೆ ಈ ಅನಾತ್ಮ ಪ್ರಪಂಚವನ್ನು ನೋಡ್ತಾ ಅದನ್ನೇ ಅನ್ಕೋತಾ ಅದನ್ನೇ ನೋಡ್ತಾ ನಮ್ಮ ಜೀವನವನ್ನು ಏನು ಮಾಡ್ತೀವಪ್ಪ ಅಂದರೆ ನಮ್ಮ ಬದುಕನ್ನೆಲ್ಲಾನು ಏನು ಉಪಯೋಗ ಇಲ್ಲ ಆ ಥರ ನಾವು ಜೀವನವನ್ನು ಬಾಳ್ತಾ ಇರ್ತೀವಿ. ಇದು ತ ಸ್ಮರಣ ಅಂತ ಇದೇ ಅರ್ಥ. ಮರಣ ಆದರೆ ಏನಾಗುತ್ತೆಪ್ಪ ಅಂದರೆ ನಾವು ಅನ್ಕೋತೀವಿ ಏನಾದರೂ ತ ಇದು ಮಾಡಿದ್ರೆ ಮ ನಾವು ಸತ್ರೆ ಸಾಕು, ಆಮೇಲೆ ಏನು ಕಷ್ಟ ಇರಲ್ಲ ಅಂತ ಅನ್ಕೋತೀವಿ. ನಿಜವಾಗಿದ್ದು ತಪ್ಪು ಕಲ್ಪನೆ. ಯಾಕೆ ಅಂದರೆ ಸತ್ರೆ ತಿರುಗಿ ಬರಬೇಕು. ಯಾಕೆ ಅಂದರೆ ಮಹಾಪ್ರಳಯ ಮೋಕ್ಷ ಅಂತ ಇದೆಯಲ್ಲ, ಆವಾಗ ನಾವು ತಿರುಗಿ ಪು ಹುಟ್ಟೋದಿಲ್ಲ. ಅಲ್ಲಿವರೆಗೂ ಏನಾಗ್ತೀವಪ್ಪ ಅಂದರೆ ಜನನ ಮರಣ ತಪ್ಪೋದಿಲ್ಲ. ಅದಕ್ಕೆ ಹೇಳ್ತಾರೆ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಮೂಢಮತೆ ಅಂತ ಹೇಳಿದ್ದಾರೆ. ಈ ಮೋಹ ಅನ್ನೋದು ಒಣಕೆ, ಮೋಹ ಮುದ್ಗರ ಅಂದ್ವಲ್ಲ, ಆ ಮೋಹವನ್ನು ಒಣಕೆನಿಂದ ಒಂದು ಚೆನ್ನಾಗಿ ಏನು ಬಾರಿಸ್ಬೇಕು, ಅದ್ರ ಮೇಲೆ ಚೆನ್ನಾಗಿ ಏಟು ಬಿದ್ದರೆ ಏನಾಗುತ್ತೆಪ್ಪ ಅಂದರೆ ಮೋಹ ಅನ್ನೋದು ಹೋಗುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಈತ ಏನು ಮಾಡ್ತಾನೆಪ್ಪ ಅಂದರೆ ಡುಕ್ರು ವೈಯಾಕರಣ ಅನ್ನೋ ಒಂದು ವಿದ್ವಾಂಸನು ಗಂಗಾ ನದಿ ತೀರದಲ್ಲಿ ಕಾಶಿನಲ್ಲಿ ಡುಕ್ರೂನ್ಕರಣೆ ಅಂತ ಒಂದು ಏನಪ್ಪ ಮಾಡ್ತಾ ಇರ್ತಾನಂದರೆ ಒಂದು ವ್ಯಾಕರಣ ಸೂತ್ರವನ್ನು ಹೇಳ್ತಾ ಇರ್ತಾನೆ. ಆವಾಗ ದಿವಸ ನೋಡಿ ಕೃ ಶಂಕರ ಭಗವತ್ಪಾದಾಚಾರ್ಯರಲ್ಲಿ ಬಂದು ನೀನು ಏನು ಮಾಡಬೇಕಪ್ಪ ಅಂದರೆ ಈ ವ್ಯಾಕರಣ ಸೂತ್ರ ನಿನಗೆ ಏನು ಮೋಕ್ಷ ಕೊಡೋದಿಲ್ಲ, ನಿನಗೆ ಮನಸ್ಸಿಗೆ ಶಾಂತಿ ಕೊಡೋದಿಲ್ಲ. ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ ಅಂತ ಹೇಳ್ತಾ ಇದ್ದಾರೆ. ಭಜ ಗೋವಿಂದಂ ಅಂತ ಮೂರು ಸಲ ಹೇಳಿದ್ದಾರೆ. ಅಂದರೆ ಸ್ಮರಣ ಅನ್ನೋದು ತುಂಬ ಮುಖ್ಯ ಅಂತ ಹೇಳ್ತಾರೆ. ಯಾವ ಯಾರು ಯಾರಪ್ಪ ಆ ಗೋವಿಂದನು ಅಂತ ನಾವು ತಿಳ್ಕೋಬೇಕು ಅಂದರೆ ನಿಜವಾಗಿ ನಾವು ದ್ವಾಪರ ಯುಗದಲ್ಲಿ ಕೃಷ್ಣ ಪರಮಾತ್ಮ ಭಗವದ್ಗೀತಾನ ಹೇಳಿದ್ದಾನಲ್ಲ, ಆ ಗೋವಿಂದನಾದರೂ ನೀನು ಸ್ಮರಿಸು, ಆ ಗೋವಿಂದನ ಮಹಾ ಭಗವದ್ಗೀತೆಯನ್ನು ತಿಳ್ಕೊಂಡು ನೀನು ಏನಾಗ್ತೀಯಪ್ಪ ಅಂದರೆ ಮೋಹವನ್ನು ಕಳ್ಕೊಳ್ತೀಯ ಅಂತ ಹೇಳ್ತಾನೆ. ಇನ್ನೊಂದು ಭಜಗೋವಿಂದ ಅಂತ ಹೇಳಿದ್ದಾರೆ. ಏನಪ್ಪ ಅಂದರೆ ಶಂಕರ ಭಗವತ್ಪಾದ ಪಾದಾಚಾರ್ಯರ ಗುರುಗಳಾಗ ಗೋವಿಂದ ಭಗವತ್ಪಾದಾಚಾರ್ಯರ ಅವರ ಬೋಧನೆಯನ್ನು ಅವರ ವಾಕ್ಯಗಳನ್ನು ನೀವು ಕೇಳಿದರೆ ನಿನಗೆ ಮೋಹ ಅನ್ನೋದು ಕಳೆದೋಗುತ್ತೆ ಅಂತ ಹೇಳ್ತಾರೆ. ಇನ್ನೊಂದು ಗೋವಿಂದ ಇದ್ದಾನೆ ಅಂತ ಮೂರು ಸಲ ಹೇಳಿದ್ದಾರೆ. ಯಾರಪ್ಪ ಅಂದರೆ ಎಲ್ಲರ ಒಳಗಡೆ ಗೋವಿಂದನಿದ್ದಾನೆ. ಗಾಂ ವಿಂದತೀತಿ ಗೋವಿಂದ, ಮೋಕ್ಷವನ್ನು ಕೊಡುವವನಿಗೆ ಗೋವಿಂದ ಅಂತ ಹೇಳ್ತಾರೆ. ನಮ್ಮ ಒಳಗಡೆ ಒಬ್ಬ ಗೋವಿಂದನಿದ್ದಾನೆ. ಅವನೇ ಏನು ಮಾಡ್ತಾ ಇದ್ದಾನಪ್ಪ ಅಂದರೆ ಕಣ್ಣಿನಿಂದ ನೋಡ್ತಾ ಇದ್ದಾನೆ, ಕಿವಿನಿಂದ ಕೇಳ್ತಾ ಇದ್ದಾನೆ, ಬಾಯಿಂದ ಮಾತಾಡ್ತಾ ಇದ್ದಾನೆ, ಕೈಯಿಂದ ಕೊಡೋದು ತಗೊಳ್ಳೋದು ಮಾಡ್ತಾ ಇದ್ದಾನೆ, ಜಿಹ್ವನಿಂದ ರುಚಿಗಳನ್ನು ಮಾತುಗಳನ್ನು, ವಾಕ್ನಿಂದ ಮಾತುಗಳನ್ನು ಮಾತಾಡ್ತಾ ಇದ್ದಾನೆ. ಈ ಕೆಲಸಗಳನ್ನೆಲ್ಲ ಮಾಡ್ತಾ ಇರೋ ಗೋವಿಂದನು ಯಾರಪ್ಪ ಅಂದರೆ ಕೃಷ್ಣ ಅಂತ ಹೇಳ್ತೀವಿ, ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತೀವಿ. ಸರ್ವಂ ಕರೋತೀತಿ ಕೃಷ್ಣ ಅಂತ ಹೇಳ್ತೀವಿ. ನಮ್ಮೊಳಗಡೆ ಗೋವಿಂದ, ಆ ಕೃಷ್ಣನ ರೂಪವೇ ಗೋವಿಂದನು ಅಂತ. ಆ ಗೋವಿಂದನೇ ಎಲ್ಲ ಇಂದ್ರಿಯಗಳಲ್ಲೂ ಇದ್ದು ಎಲ್ಲ ಕಾರ್ಯಗಳನ್ನು ಮಾಡ್ತಾ ಇದ್ದಾನೆ. ಅದಕ್ಕೋಸ್ಕರನೇ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮಥೆ ಅಂತ ಹೇಳ್ತಾರೆ. ನಾವು ಯಾವಾಗ ಭ ಭಜ ಅಂದರೆ ಏನಪ್ಪ ಅಂದರೆ ವಿಭಜನ ಭಜ ಅಂತ ಹೇಳ್ತೀವಿ. ಎರಡು ಕೈಯನ್ನು ಸೇರಿಸಿದ್ರೆ ಭಜ ಅಂತ ಹೇಳ್ತೀವಿ. ನಾವು ಈ ಥರ ಮಾಡಬೇಕು ಅಂದರೆ ಭಜನೆ ಅಂತ ಹೇಳ್ತೀವಿ. ವಿಭಜನ ಅಂದರೆ ಏನಾಗುತ್ತಪ್ಪ ಅಂದರೆ ಎರಡು ಕೈ ದೂರ ಆಗುತ್ತೆ ಅಂತ. ಏನಪ್ಪ ಭಜ ಅಂದರೆ ಏನಪ್ಪ ಅಂದರೆ ಮನೋಬುದ್ಧಿಗಳನ್ನು ಜೋಡಿಸೋದಕ್ಕೆ ಭಜ ಅಂತ ಹೇಳ್ತಾರೆ, ಭಜನೆ ಅಂತ ಹೇಳ್ತಾರೆ. ನಮ್ಮ ಮನಸ್ಸನ್ನು ಬುದ್ಧಿಯನ್ನು, ಒಂದು ಕೈ ಮನಸ್ಸು ಒಂದು ಕೈ ಬುದ್ಧಿ ಎರಡನ್ನು ಜೋಡಿಸಿದರೆ ಭಜನಾ ಅಂತ ಹೇಳ್ತಾರೆ. ನಾವು ಭಗವಂತನ ಭಜನೆ ಮಾಡೋದಂದ್ರೆ ಏನಪ್ಪ ಅರ್ಥ ಅಂದರೆ ಮನೋಬುದ್ಧಿಗಳನ್ನು ಭಗವಂತನ ಹತ್ರ ಭಗವಂತನ ಸ್ಮರಣೆಯನ್ನು ಯಾವಾಗ ಮಾಡ್ತೀವೋ ಆವಾಗೇ ಭಜನಾ ಅಂತ ಹೇಳ್ತೀವಿ. ಯಾಕೆ ಮಾಡಬೇಕು ಅಂತ ಒಂದು ಅರ್ಥನೂ ನಮಗೂ ತಿಳಿಬೇಕಾಗುತ್ತೆ. ಅದಕ್ಕೆ ಹೇಳ್ತಾರೆ, ಸಂಪ್ರಾಪ್ತೇ ಸನ್ನಿಹಿತೇ ಕಾಲೇ ನಹಿ ನಹಿ ರಕ್ಷತಿ ಡುಕ್ರುನ್ ಕರಣೆ ಅಂತ ಹೇಳ್ತಾರೆ. ನನಗೆ ಹತ್ರ ಬರ್ತಾ ಇದೆ, ಕಾಲ ಅಂದರೆ ಯಮ ಅಂತ, ಮೃತ್ಯು ದೇವತೆ ಅಂತ ಹೇಳ್ತಾರೆ. ಈ ಕಾಲ ಅನ್ನೋದೇ ಪ್ರತಿಯೊಬ್ಬರ ಹತ್ರ ಬರ್ತಾ ಇದೆ. ನಾವೇನು ತಿಳ್ಕೊಂಡಿದ್ದೀವಿ, ನಮಗೆ ಇಪ್ಪತ್ತು ವರ್ಷ ಬಂದಿದೆ, ಐವತ್ತು ವರ್ಷ ಬಂದಿದೆ, ಎಪ್ಪತ್ತು ವರ್ಷ ಬಂದಿದೆ, ನಲವತ್ತು ವರ್ಷ ಬಂದಿದೆ ಅಂತ ಹೇಳ್ತೀವಿ. ಬಂದಿಲ್ಲ, ಏನಾಗಿದೆ, ನನ್ನ ಆಯುಷು ಕಳೆದೋಗಿದೆ. ನಾವೇನು ಇದು ನಾವು ಹುಟ್ಟಿದ ದಿವಸ ಅಂತ ಮಾಡ್ಕೊಡ್ತಾ ಇರ್ತೀವಿ. ನಿಜವಾಗಿ ಹೇಳಬೇಕು ಅಂದರೆ ಒಂದು ವರ್ಷ ನನ್ನ ಆಯುಷ್ ಕಳೆದೋಗಿದೆ ಅಂತ ನಾವು ಅರ್ಥ ಮಾಡಿಕೊಂಡು ಈ ವರ್ಷದಲ್ಲಿ ಏನು ಒಳ್ಳೆ ಕಾರ್ಯ ಮಾಡಿದ್ದೀನಿ, ಏನು ಪುಣ್ಯ ಕಾರ್ಯ ಮಾಡಿದ್ದೀನಿ, ಭಗವಂತನ ಸ್ಮರಣೆ ಎಷ್ಟು ಮಾಡಿದ್ದೀನಿ ಅಂತ ನಾವು ತಿಳ್ಕೋಬೇಕಾಗುತ್ತೆ. ನಾವೇನು ತಿಳ್ಕೊಂಡಿದ್ದೀವಿ, ಬರ್ತ್ಡೇ ಬಂದಿದೆ ಅಂತ ಮಾಡ್ಕೋತಾ ಇದ್ದೀವಿ ಹೊರತು ಈ ವರ್ಷದಲ್ಲಿ ಏನು ಒಳ್ಳೆ ಗುಣಗಳನ್ನು ನಾನು ಪಡ್ಕೊಂಡಿದ್ದೀನಿ, ಮಹಾತ್ಮರ ಸೇವೆ ಎಷ್ಟು ಮಾಡಿದ್ದೀನಿ, ಭಗವಂತನ ಸ್ಮರಣೆ ಎಷ್ಟು ಮಾಡಿದ್ದೀನಿ ಅಂತ ತಿಳ್ಕೊಂಡ್ರೆ ಮಾತ್ರ ನಮಗೇನಾಗುತ್ತಪ್ಪ ಅಂದರೆ ಮಾಘ ಮಾಸದ ವೈಭವ ನಮಗೂ ಅರ್ಥ ಆಗುತ್ತೆ. ಪಾಪಗಳನ್ನು ಮಾಡಬಾರದು ಅನ್ನೋ ವಿಷಯ ನಮ್ಗೆ ಅರ್ಥ ಆಗುತ್ತೆ. ಇಲ್ಲಾಂದರೆ ಗೊತ್ತಾಗೋದಕ್ಕೆ ಸಾಧ್ಯನೇ ಇಲ್ಲ. ಸಂಪ್ರಾಪ್ತೇ ಸನ್ನಿಹಿತೇ ಕಾಲೆ, ಹತ್ರ ಬರ್ತಾ ಇದೆ, ಸನ್ನಿಹಿತ ಉಂಟೆ ಹತ್ರ ಬರ್ತಾ ಇದೆ, ಹಿತ ಅಂದರೆ ಅರ್ಥ ಬರ್ತಾ ಇದೆ. ಆ ಕಾಲ ಅದೇನು ಮೃತ್ಯು ದೇವತ ಅಂತ.
ನಹಿ ನಹಿ ರಕ್ಷತಿ. ಈ ನಹಿ ನಹಿ ರಕ್ಷತಿ ಅಂದರೆ ಯಾವುದು ಪ್ರಪಂಚದಲ್ಲೂ ನಿನಗೆ ರಕ್ಷಣಾ ಮಾಡೋದು ಯಾವುದೂ ಇಲ್ಲ ಅಂತ ವೈಯಾಕರಣಕ್ಕೆ ಬೋಧಿಸ್ತಾನೆ. ನಮಗೇನಪ್ಪ ಅಂದರೆ ವೈಯಾಕರಣ ಕೇಳಿದ್ದಾನೆ, ನಮಗಲ್ಲ ಅಂತ ಅನ್ಸ್ ಅನ್ಕೋತೀವಿ. ಇಲ್ಲ, ನಮ್ಮೆಲ್ಲರಿಗೂ ಶಂಕರ ಭಗವತ್ಪಾದಾಚಾರ್ಯರ ಅವರ యొక్క ವಿಷಯ ಏನಪ್ಪ ಅಂದರೆ ನಾವಿನ್ನ ತಿಳ್ಕೋಬೇಕು ಅಂತ ಒಬ್ಬ ವಿದ್ವಾಂಸ ಹೇಳಿರೋ ಥರ ಅವರು ಮೋಹ ಮುದ್ಗರ ಅನ್ನೋ ಗ್ರಂಥವನ್ನು ಬರೆದಿದ್ದಾರೆ. ನಾವು ಯಾಕೆ ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ ಮಾಘ ಮಾಸದ ವೈಭವ ನಾವು ಅರ್ಥ ಮಾಡಿಕೊಂಡ್ರೆ ಪಾಪಕ್ಕೆ ದೂರ ಇರ್ತೀವಿ, ಪಾಪ ಮಾಡೋದಿಲ್ಲ. ಯಾಕೆಂದರೆ ಪಾಪದಿಂದಾನೇ ದುಃಖ ಅಂತ ನಾವು ತಿಳ್ಕೊಂಡಿದ್ದೀವಲ್ಲ, ಅದಕ್ಕೋಸ್ಕರನೇ ಏನು ಮಾಡಬೇಕಪ್ಪ ಅಂದರೆ ಪಾಪ ಮಾಡಬಾರ್ದು ಅಂತ. ಯಾಕೆ ಮಾಡಬಾರ್ದು ಅಂದರೆ ದುಃಖ ಬೇಡ ಯಾರಿಗೂ. ಎಲ್ಲರಿಗೂ ಏನು ಬೇಕಾಗಿದೆಯಪ್ಪ ಅಂದರೆ ಸಂತೋಷ, ಆನಂದ, ಸುಖ, ಸಮಾಧಾನ, ಶಾಂತಿ ಬೇಕು ಅಂತ ಕೇಳ್ತಾ ಇದ್ದಾರೆ. ಪ್ರತಿಯೊಬ್ಬರಿಗೆ ಬೇಕಾಗಿರೋದು ಆನಂದನೇ. ಯಾಕೆ ಅಂದರೆ ನಿನ್ನ ಸ್ವರೂಪ ಆನಂದ, ನನ್ನ ಸ್ವರೂಪ ಆನಂದ. ಯಾವಾಗಲೂ ನಾನು ಸಂತೋಷವಾಗಿರಬೇಕು, ನನಗೆ ಯಾವಾಗಲೂ ಶಾಂತಿಯಾಗಿರಬೇಕು, ನನ್ನ ಮನಸ್ಸು ತಳಮಳ ಇರಬಾರದು, ಚಂಚಲವಾಗಿ ಇರಬಾರದು ಅಂತ ನಾವು ತಿಳ್ಕೊಳ್ತಾ ಇರ್ತೀವಿ. ಆದರೆ ಏನಾಗುತ್ತೆಪ್ಪ ಅಂದರೆ ಎಲ್ಲ ಬಂದು ಬಹಿರ್ಮುಖವಾಗಿ ಅಂದರೆ ಏನಾಗುತ್ತಪ್ಪ ಅಂದರೆ ಆಚೆ ಆಚೆನಿಂದ ಬರೋದೆಲ್ಲನೂ ದುಃಖ. ಯಾರೋ ನನ್ನನ್ನು ಬೈದಿದ್ದಾರೆ, ಅದು ಬೈ ಆಚೆಗಡೆನಿಂದ ಬಂದಿದೆಯಾ, ನಾನು ಒಳಗಡೆನಿಂದ ಬಂದಿದ್ದೀಯಾ? ದುಃಖ ಬರೋದು ಆಗಂತುಕ ಅಂತ ಹೇಳ್ತಾರೆ. ಆಚೆ ಕಡೆಯಿಂದ ಬಂದು ನನ್ನನ್ನು ಬಾಧೆ, ನನಗೆ ಶೋಕ ದುಃಖವನ್ನು ಬರುತ್ತೆ. ಅದಕ್ಕೋಸ್ಕರ ನಿನ್ನ ಸ್ವರೂಪ ಏನಪ್ಪ ಅಂದರೆ ಸಚ್ಚಿದಾನಂದ ಸ್ವರೂಪನಾದ ಆನಂದ ಅಂತ ನಾವು ತಿಳ್ಕೊಂಡ್ರೆ ಏನಾಗುತ್ತೆಪ್ಪ ಅಂದರೆ ನಮ್ಮ ಒಳಗಡೆ ಇರೋ ಗೋವಿಂದನು, ಆ ಗೋವಿಂದನ ಶಬ್ದನ ನಾವು ಯಾವಾಗ ತಿಳ್ಕೊಳ್ತೀವೋ ಆವಾಗ ನಾವು ದೇವರನ್ನು ಕಾಣಕ್ಕಾಗುತ್ತೆ. ಅದಕ್ಕೋಸ್ಕರನೇ ಪಾಪ ಬೇಡ ಅಂತ ಹೇಳ್ತಾ ಇದ್ದಾರೆ. ಪಾಪ ಮಾಡಿದ್ರೆ ಏನು ಬರುತ್ತೆಪ್ಪ ಅಂದರೆ ದುಃಖ ಅಂತ ನಮಗೆ ಅರ್ಥ ಆಗಿದೆ. ನಿಜವಾಗಿ ಈ ಪಾಪ ಮಾಡ್ತಾ ಇದ್ರೆ ಏನಾಗುತ್ತೆಪ್ಪ ಅಂದರೆ ಜನನ ಮರಣ ಅನ್ನೋದು ಬರುತ್ತೆ ಅಂತ ನಮಗೆ ತಿಳಿದಿದೆ. ಇವಾಗ ಇದರಿಂದ ನಾವು ಪಾರಾಗಬೇಕು ಅಂದರೆ ಏನು ಮಾಡಬೇಕಪ್ಪ ಅಂದರೆ ಭಗವಂತನ ನೆನೆಸ್ಕೋಬೇಕು ಅಂತ ನಾವು ಅರ್ಥ ಮಾಡ್ಕೋಬೇಕು. ಅನಘ ಅಂದರೆ ಏನು ಅಂತ ಇವಾಗ ನಮ್ಗೆ ಅರ್ಥ ಆಗಿದೆ. ಅನಘ ಅಂದರೆ ಏನಪ್ಪ ಅಂದರೆ ಅಘ ಅಂದರೆ ಪಾಪ ಅಂತ ಅರ್ಥ. ಅನಘ ಅಂದರೆ ನಾ ಅನ್ನೋ ಬರೋದು ಏನು ಮಾಡುತ್ತೆಪ್ಪ ಅಂದರೆ ಪಾಪ ಮಾಡಬಾರದು ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ಅನಘ ಅಂದರೆ, ಅಘ ಅಂದರೆ ಪಾಪ ಅಂತ ಅರ್ಥ. ಅನ್ನ ಅಂತ ಮಧ್ಯದಲ್ಲಿ ಬಂದರೆ ಏನಾಗುತ್ತೆಪ್ಪ ಅಂದರೆ ಪಾಪ ಮಾಡಬಾರದು ಅಂತ ಅರ್ಥ ಆಗಿದೆ. ಅದಕ್ಕೆ ಮ ಅನಘ ಅಂತ ನಮಗೆ ಪದ್ಯಗಳಲ್ಲಿ ಶ್ಲೋಕಗಳಲ್ಲೆಲ್ಲ ಬರ್ತಾ ಇರುತ್ತೆ. ಸಂಸ್ಕೃತದಲ್ಲಿ ಅನಘ ಅಂತ ಹೇಳ್ತಾರೆ ಅಂತ ನಾವು ತಿಳ್ಕೋಬೇಕು. ಈ ಇದ್ರ ಬಗ್ಗೆನೂ ಒಂದು ಚಿಕ್ಕ ಕಥೆ ನಾನು ಕೇಳ್ತೀನಿ. ಯಾಕೆ ಇಷ್ಟೊಂದು ತಿಳ್ಕೋಬೇಕು ಅಂದರೆ ಮಾಘ ಮಾಸ ಎಲ್ಲ ನಾವು ಪ್ರತಿ ವರ್ಷ ನೋಡ್ತಾ ಇದ್ದೀವಿ, ಅದರ ವೈಶಿಷ್ಟ್ಯವನ್ನು ಅದರ ವೈಭವವನ್ನು ನಾವು ತಿಳ್ಕೊಂಡ್ರೆ ನಾವು ಆರಾಮವಾಗಿರ್ಬೋದು ಅನ್ನೋ ಪ್ರ ಪ್ರಸಂಗದಿಂದ ನಾನು ಹೇಳ್ತಾ ಇದ್ದೀನಿ. ಈ ಅಘಾಸುರುಡನ್ನು ಒಂದು ಪ ಯಾವುದು ಭಾಗವತದಲ್ಲಿ ಒಂದು ಬಾ ಇದು ಕೃಷ್ಣನ ಲೀಲೆಗಳಲ್ಲೂ ಅಂತ ನಿಮಗೆ ಕೇಳಿರ್ತೀರಿ. ಆ ಕೃಷ್ಣನ ಕಥೆಯಲ್ಲಿ ಬರುತ್ತೆ, ಭಾಗವತದಲ್ಲಿ ಬರುತ್ತೆ. ಅಘಾಸುರನು ಅನ್ನೋ ಒಂದು ರಾಕ್ಷಸ ಇರ್ತಾನೆ. ಆ ರಾಕ್ಷಸನ ಏನು ಮಾಡ್ತಾ ಇರ್ತಾರಪ್ಪ ಅಂದರೆ, ಅವನು ಯಾ ಯಾವ ಥರ ಇರ್ತಾನಂದರೆ ದೊಡ್ಡ ಹೆಬ್ಬಾವು ಥರ ಇದ್ದಾನೆ. ದೊಡ್ಡ ಹೆಬ್ಬಾವು ರೂಪ ತಾಳಿ ಅವನೇನು ಮಾಡ್ತಾನೆ, ಯಾರು ಬಂದರೆ ಅವನ್ನೆಲ್ಲನೂ ನುಂಗಾಗ್ತಾ ಇರ್ತಾನೆ. ಹೆಬ್ಬಾವು ಅಂದ್ರೇ ಗೊತ್ತು ನಮಗೆ, ದೊಡ್ಡ ಬಾಯೆಲ್ಲ ತೆಗೆದಿರೋದೇ ದೊಡ್ಡ ಹೆಬ್ಬಾವು ಅಂತ ನಮ್ಗೆ ಅರ್ಥ ಆಗ್ತಾ ಇದೆ. ಈ ಮಕ್ಕಳೆಲ್ಲ ಏನು ಮಾಡ್ತಾರಪ್ಪ ಅಂದರೆ ಗೋಪ ಬಾಲರು ಅಂತ ಹೇಳ್ತೀವಿ ನಾವು. ಆ ಗೋಪ ಬಾಲರೆಲ್ಲ ಏನು ಮಾಡ್ತಾರಪ್ಪ ಅಂದರೆ, ಆ ಹೆಬ್ಬಾವು ಬಾಯಿ ತೆಗೆದಿದ್ರೆ ಏನೋ ಮೆತ್ತಗಿದೆಯಲ್ಲ, ಇದು ಒಂದು ಒಂದು ದೊಡ್ಡ ಬೆಟ್ಟದಾಗೆ ಬೆಟ್ಟದಲ್ಲೇ ಈ ಬೆಟ್ಟ ಥರ ಇದೆಯಲ್ಲ, ಒಂದು ಗುಹೆ ಥರ ಇದೆ, ಬೆಟ್ಟ ಅಲ್ಲ ಗುಹೆ ಥರ ಇದೆಯಲ್ಲ ಅಂತ ಆ ಗುಹೆದಲ್ಲಿ ಓಡ್ತಾ ಓಡ್ತಾರೆ. ಓ ಎಲ್ಲರೂ ಒಬ್ಬರಾದ್ಮೇಲೆ ಒಬ್ಬರೆಲ್ಲ ಒಳಗಡೆ ಹೋಗ್ತಾರೆ. ಏನಾಯಿತು ನಮಗೆಲ್ಲ ಗೊತ್ತಾಗಿದೆ, ಅಘಾಸುರ ಅಂತ ಒಂದು ರಾಕ್ಷಸ ಅವನು ಅಂತ ಗೊತ್ತಾಯಿತು. ಕೃಷ್ಣ ನೋಡ್ತಾನೆ, ಒಬ್ಬ ಸ್ನೇಹಿತನೂ ಇಲ್ಲ ಅಲ್ಲಿ. ಅರ್ಥ ಆಯ್ತು ಅವನಿಗೆ. ಅವನು ಬಂದು ಏನು ಮಾಡ್ತಾನೆ, ಅಘಾಸುರ ಅಂದರೆ ಪಾಪ ಅಂತ ಅರ್ಥ ಆಯ್ತಲ್ಲ, ಆ ಪಾಪ ಮಾಡಿದ್ರೆ ಹಾವಾಗಿ ಬರ್ತಾರೆ ಅಂತ ಇದು ನಾವು ತಿಳ್ಕೋಬೇಕಾಗುತ್ತೆ. ಪಾಪ ಮಾಡೋದು ತುಂಬ ಸುಲಭ, ಅದನ್ನು ನಾವು ಅನುಭವಿಸಿ ಅದನ್ನು ಕಳ್ಕೊಳ್ಳೋದು ತುಂಬ ಕಷ್ಟ ಅಂತ ನಾವು ತಿಳ್ಕೋಬೇಕು. ಅದಕ್ಕೋಸ್ಕರನೇ ಮಾಘ ಮಾಸ ವೈಭವ ಅಂದ್ರೇ ಪಾಪ, ಮಾ ಪ್ಲಸ್ ಅಘ ಅಂತ ಹೇಳಿದ್ದೀವಿ. ಅಘ ಅಂದರೆ ಪಾಪ, ಮಾ ಅಂದರೆ ಮಾಡಬಾರದು ಅಂತ, ಬೇಡ, ಪಾಪ ಬೇಡ ಅಂತ ನಮ್ಗೆ ಅರ್ಥ. ಇದ್ರ ಬಗ್ಗೆ ನಾವು ತಿಳ್ಕೊಂಡ್ರೆ ಒಳಗಡೆ ಕೃಷ್ಣ ಹೋಗಿ ಅಘಾಸನ್ನೇ ಸಾಯಿಸಿ ಅವ್ರ ಸ್ನೇಹಿತರನ್ನೆಲ್ಲ ಆ ಇದೇನು ಏನು ಆಚೆ ಕಡೆ ತಗೊಂಡು ಬರ್ತಾನೆ, ಅವ್ರಿಗೆಲ್ಲ ಸಂತೋಷ ಆಗುತ್ತೆ ಅಂತ. ಇವಾಗ ನಮ್ಗೆ ಪಾ ಆಘ ಮಾಘ ಮಾಸದ ವೈಭವ ಅರ್ಥ ಆಯಿತು. ಈ ಮಾಘ ಮಾಸದಲ್ಲಿ ಬರುವ ನಮ್ಮ ನಾವು ಪರ್ವದಿನಗಳನ್ನು ಮೊದಲು ಕ ತಿಳ್ಕೊಳ್ಳೋಣ. ಏನಪ್ಪ ಅಂದರೆ ವಸಂತ ಪಂಚಮಿ ಅಂತ ಬರುತ್ತೆ, ರಥ ಸಪ್ತಮಿ ಅಂತ ಬರುತ್ತೆ, ಭೀಷ್ಮ ಏಕಾದಶಿ ಅಂತ, ಆಮೇಲೆ ಪ ಇದು ಮಾಘ ಶುದ್ಧ ಪೌರ್ಣಮಿ ಅಂತ ಬರುತ್ತೆ. ಆಮೇಲೆ ಒಂದು ದೊಡ್ಡ ಪರ್ವದಿನ ಏನಪ್ಪ ಅಂದರೆ ಮಹಾಶಿವರಾತ್ರಿ ಅಂತ ಬರುತ್ತೆ. ನಿಜವಾಗಿ ಈ ಮಾಘ ಮಾಸ ತುಂಬ ಪರ್ವದಿನಗಳನ್ನು ಬರುತ್ತೆ. ನಿಜವಾಗಿ ಇದೆಲ್ಲ ಯಾರು ಮಾಡ್ತಾರೋ, ಈ ಪರ್ವದಿನಗಳಲ್ಲಿ ಭಗವಂತನ ಸ್ಮರಿಸ್ತಾರೋ ಅವರಿಗೆಲ್ಲ ಪಾಪ ಅನ್ನೋದೇ ಇರೋದೇ ಇಲ್ಲ ಅಂತ ನಾವು ತಿಳ್ಕೋಬೇಕು. ಆದರೆ ನಾವೇನು ಮಾಡ್ತೀವಪ್ಪ ಅಂದರೆ ಅದು ಬಂದಿದ್ದೂ ಗೊತ್ತಾಗೋದಿಲ್ಲ. ನಾವು ಆ ದಿವಸಗಳಲ್ಲಿ ನಾವೇನು ಮಾಡ್ತೀವಪ್ಪ ಅಂದರೆ ಅವ್ರ ಬಗ್ಗೆ ನಾವು ತಿಳ್ಕೊಳ್ಳೋ ಪ್ರಯತ್ನನೂ ಮಾಡಿಲ್ಲ. ಯತಿ ಪ್ರಯತ್ನ ಅಂತ ಹೇಳ್ತಾರೆ. ಸಾಧನೆ ಮಾಡಿದ್ರೆ ಮಾತ್ರ, ಪ್ರಯತ್ನ ಮಾಡಿದ್ರೆ ಮಾತ್ರ ನಾವು ಅದನ್ನು ತಿಳ್ಕೊಳ್ಳೋಕ್ಕೂ ಆಗುತ್ತೆ ಅಂತ ಹೇಳ್ತೀವಿ. ಇದ್ರ ಬಗ್ಗೆ ಒಂದೊಂದು ಮಾತಲ್ಲಿ ನಾವು ಕೇಳೋಣ. ವಸಂತ ಪಂಚಮಿ ಅಂದರೆ ಸರಸ್ವತಿ ಹುಟ್ಟಿದ ದಿವಸ ಅಂತ ಈ ಮಾಘ ಶುದ್ಧ ವಸಂತ ಪಂಚಮಿ ಅಂತ ಮಾಡ್ತಾರೆ. ನಿಜವಾಗಿ ಸರಸ್ವತಿ ದೇವಿ ಕಟಾಕ್ಷ ಎಲ್ಲರಿಗೂ ಬೇಕಾಗಿದೆ. ಸರಸ್ವತಿ ಕಟಾಕ್ಷ ಇಲ್ಲದೇ ಇದ್ದರೆ ಏನೂ ಮಾಡೋಕ್ಕಾಗೋದಿಲ್ಲ. ನಿಜವಾಗಿ ಶಕ್ತಿ ಇದೆ, ಇದೇನು ಧನ ಇದೆ, ಆದರೆ ಲೆಕ್ಕ ಮಾಡೋಕ್ಕೆ ನನಗೆ ಕ ಸರಸ್ವತಿ ಸರಸ್ವತಿ ಕಟಾಕ್ಷ ಇಲ್ಲ, ವಾಕು ಇಲ್ಲ, ಏನು ಮಾಡ್ತಾರಪ್ಪ ಅವಾಗ? ನಿಜವಾಗಿ ಹೇಳಬೇಕು ಅಂದರೆ ಅದಕ್ಕೆ ಹೇಳ್ತಾರೆ, ಎಲ್ಲರಿಗೂ ನಮಸ್ಕಾರ ಮಾಡಬೇಕು ಅಂದರೆ ಏನಾಗ ಏನಾಗಬೇಕಪ್ಪ ಅಂದರೆ ಸರಸ್ವತಿ ವಾಕ್ ಚಾತುರ್ಯ ಅಂತ ವಾಗ್ದೇವಿ, ಭಾರತೀ ದೇವಿ, ಶ್ಯಾಮಲಾದೇವಿ, ಆಕೆಗೆ ಅಂತರ್ವಾಣಿ, ಬಹಿರ್ವಾಣಿ, ಶಾರದೆ, ಆಕೆಗೆ ಅನೇಕ ಹೆಸರುಗಳಿದೆ. ಸರಸ್ವತಿ ದೇವಿ, ಶ್ರೀಯಾದೇವಿ, ವೇದಮಾತಾ, ಗೀತಾಮಾತಾ, ಉಪನಿಷದ್ ಮಾತಾ ಅಂತ ಹೇಳ್ತಾರೆ. ನಿಜವಾಗ ಶ್ರುತಿ ಮಾತಾ ಅಂತ ಇಷ್ಟು ಹೆಸರುಗಳಿರೋ ಆಮೆ ಆ ಆಕೆ ಬಗ್ಗೆ ನಾವು ತಿಳ್ಕೊಬೇಕಾ ಬೇಡವಾ? ನೀವು ಯೋಚನೆ ಮಾಡಿ. ಅದಕ್ಕೋಸ್ಕರನೇ ಹೇಳಿದ್ದಾರೆ ಮಹಾತ್ಮರೆಲ್ಲಾನು, ವಸಂತ ಪಂಚಮಿ ಅಂತ ದಿವಸ ಸರಸ್ವತಿ ಅಂದರೆ ಏನಾಗಬೇಕಪ್ಪ ಅಂದರೆ ಸರಸ್ವತಿ ಕಟಾಕ್ಷ ಬೇಕು ಅಂದರೆ ಸರಸ್ವತಿಯನ್ನು ನೆನೆಸ್ತಾ ಇದ್ದರೆ ಏನಾಗುತ್ತೆಪ್ಪ ಅಂದರೆ ಆ ವಾಕ್ ಚಾತುರ್ಯ, ವಾಕ್ ಪ್ರತಿಭೆ ನಮಗೂ ಕೊಡುತ್ತಾಳೆ. ಅದಕ್ಕೋಸ್ಕರ ನಾವೇನು ಮಾಡಬೇಕಪ್ಪ ಅಂದರೆ ವಸಂತ ಪಂಚಮಿ ದಿವಸನೇ ನಾವು ಸರಸ್ವತಿ ದೇವಿ ನೆನೆಸ್ತೀವಿ, ಬೇರೆ ದಿವಸ ಬೇಡ ಅಂತ ಅನ್ಕೋಬಾರ್ದು. ಯಾಕೆ ಅಂದರೆ ಇದ್ರ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಳ್ಳೋಣ. ಅದಕ್ಕೆ ಮಕ್ಕಳಿಗೆ ಏನು ಮಾಡ್ತಾರಪ್ಪ ಅಂದರೆ ನಮಗೆಲ್ಲ ಗೊತ್ತು, ಇದು ಸ್ಲೇಟ್ ಪೂಜೆ ಮಾಡಿಸ್ತಾರೆ, ಫಲಕ ಪೂಜಾ ಅಂತ ಹೇಳ್ತಾರೆ. ಅದು ಪೂಜೆ ಮಾಡಿಸ್ತಾರೆ. ಸ್ಕೂಲ್ಗೆ ಹೋಗಬೇಕು ಅಂದರೆ ಅವರೆಲ್ಲ ಏನು ಮಾಡ್ತಾರಪ್ಪ ಅಂದರೆ ಓಂ ನಮಃ ಶಿವಾಯ ಸಿದ್ಧನ್ ನಮಃ ಅಂತ ಬರೆದು ಅವ್ರ ಹತ್ರ ಓದಿಸ್ತಾರೆ. ಏನಪ್ಪ ಅಂದರೆ ನೀನು ನಮಃ ಶಿವಾಯ ಅಂತ ಬರಿಬೇಕು ಅಂತ, ಓಂ ನಮಃ ಶಿವಾಯ ಮೊದಲು ಅದು ಬರೆದು ಬಿಟ್ಟೇನೆ ಅವರು ಸರಸ್ವತಿ ಪೂಜೆ ಮಾಡಿಸಿ ಮಕ್ಕಳಿಗೆ ಏನು ಮಾಡ್ತಾರೆ, ಬಾಸರ ಈ ಶಂಕರ ಮಠದಲ್ಲಿ ಇಲ್ಲೆಲ್ಲಾನು ಪೂಜೆ ಎಲ್ಲ ಮಾಡಿಸ್ಬಿಟ್ಟು ಮಕ್ಕಳಿಗೆ ಮೂರು ವರ್ಷದ ಒಳಗೇನೆ ಮಾಡಿಸಿ ಸ್ಕೂಲಿಗೆ ಸೇರಿಸ್ತಾರೆ. ಅಂದರೆ ಆ ಸರಸ್ವತಿ ಕಟಾಕ್ಷ ಎಲ್ಲ ಮಕ್ಕಳಿಗೂ ಬೇಕು, ದೊಡ್ಡವ್ರಿಗೂ ಬೇಕು, ಎಲ್ಲರಿಗೂ ಬೇಕು ಅಂತ ನಮ್ಗೆ ಅರ್ಥ ಇದೆ. ನಿಜವಾಗಿ ಓಂ ನಮಃ ಶಿವಾಯ ಅಂದರೆ ಏನು ಅಂತ ಎರಡು ಮಾತು ಕೇಳೋಣ. ಓಂ ಅಂದರೆ ಏನಪ್ಪ ಅಂದರೆ ಅಕಾರ, ಉಕಾರ, ಮಕಾರ, ಅರ್ಧ ಮಾತ್ರ, ಪ್ರಣವಾತೀತ ಅಂತ ಹೇಳ್ತಾರೆ. ಐದು ಇದೆ ಅದರೊಳಗೆ, ಅಕಾರ, ಉಕಾರ, ಮಕಾರ, ಅರ್ಧ ಮಾತ್ರ, ಪ್ರಣವಾತೀತ ಅಂತ. ಆದರೆ ಅವತಿ ಭೂತಾನಿತಿ ಓಂ ಅಂತ ಹೇಳ್ತಾರೆ. ಅವತಿ ಭೂತಾನಿ ಇತಿ ಓಂ ಅಂತ. ಏಕೆಂದರೆ ಅವತಿ ಅಂದರೆ ಏನು? ರಕ್ಷಣ ಅಂತ ಹೇಳ್ತಾರೆ. ಭೂತಾನಿ ಅಂದರೆ ಏನಪ್ಪ ಅಂದರೆ ಈ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ಏ ಕಾಪಾಡುತ್ತಾರೆ, ಅದಕ್ಕೋಸ್ಕರ ಓಂಕಾರ ಅಂತ ಹೇಳ್ತೀವಿ. ಅವತಿ ಅಂದರೆ ರಕ್ಷಣಾ ಶಕ್ತಿ ಅಂತ ಹೇಳ್ತೀವಿ. ಈ ಓಂಕಾರದಿಂದಾನೇ ಎಲ್ಲರೂ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ರಕ್ಷ ರಕ್ಷಿಸ್ತಾ ಇದ್ದಾನೆ. ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳನ್ನು ರಕ್ಷಣಾ ಮಾಡ್ತಾ ಇದ್ದ ಯಾರಪ್ಪ ಅಂದರೆ ಓಂ ಅನ್ನೋ ಸ್ವರೂಪ ಅಂತ ಹೇಳ್ತೀರಿ. ಓಮಿತ್ಯೇಕಾಕ್ಷರಂ ಬ್ರಹ್ಮ ಅಂತ ಹೇಳ್ತಾರೆ ಭಗವದ್ಗೀತದಲ್ಲಿ. ವ್ಯಾಹರನ್ ಮಾಂ ಅನುಸ್ಮರನ್ ಯಃ ಪ್ರಯಾತಿ ತ್ಯಜನ್ ದೇಹಂ ಸಯಾತಿ ಪರಮಾಂಗತಿಂ ಅಂತ ಹೇಳ್ತಾರೆ. ಓಂಕಾರವೇ ಬ್ರಹ್ಮಮು, ದೇವರು, ಭಗವಂತ ಅಂತ ಹೇಳ್ತಾ ಇರ್ತೀವಿ. ಅದಕ್ಕೋಸ್ಕರ ಓಂಕಾರ ಪ್ರಪಂಚ ಎಲ್ಲ ಏನು ಹೇಳ್ತಾರಪ್ಪ ಅಂದರೆ ಪ್ರಪಂಚ ಎಲ್ಲ ಓಂಕಾರ ಸ್ವರೂಪ ಅಂತಲೇ ಹೇಳ್ತಾರೆ.
ಓಮಿತಿ ಏಕಾಕ್ಷರಂ ಬ್ರಹ್ಮ ಅಂತಾರೆ. ಓಂ ಅನ್ನೋದೇ ಒಂದು ಅಕ್ಷರನೇ ಬ್ರಹ್ಮಮು ಅಂದರೆ ದೇವರು ಅಂತ ಸೂಚಿಸ್ತಾ ಇದೆ. ಮಾಂಡಕ್ಯೋಪನಿಷತ್ತಿನಲ್ಲಿ ಬ ಇದೇನು ಗಾಯತ್ರಿ ಮಂತ್ರದಲ್ಲಿ ಓಮಿತ್ಯೇಕಾಕ್ಷರಂ ಬ್ರಹ್ಮ ಅಗ್ನಿರ್ದೇವತಾ ಬ್ರಹ್ಮ ಇತ್ಯಾರ್ಷಂ ಗಾಯತ್ರಂ ಛಂದಂ ಪರಮಾತ್ಮಂ ಸ್ವರೂಪಂ ಸಾಯುಜ್ಯಂ ವಿನಿಯೋಗಂ ಅಂತ ಗಾಯತ್ರಿ ಮಂತ್ರದಲ್ಲಿ ಹೇಳ್ತಾರೆ. ಇಲ್ಲಿ ಏನು ಹೇಳ್ತಾರಪ್ಪ ಅಂದರೆ ಓಮಿತ್ಯೇ ತದಕ್ಷರ ಮಿದಗಂ ಸರ್ವಂ ತಸ್ಯೋಪ ವ್ಯಾಖ್ಯಾನಂ ಭೂತಂ ಭವತ್ ವಿಶ್ವದಿತಿ ಸರ್ವ ಓಂಕಾರ ಏವ ಅಂತ ಹೇಳ್ತಾರೆ. ಎಲ್ಲ ಕಡೆ ಎಲ್ಲ ಕಡೆ ಇರೋದು ಯಾರಪ್ಪ ಅಂದರೆ ಓಂಕಾರ ಸ್ವರೂಪ ಅಂತ ಹೇಳಿ. ಭೂತ ಭವಿಷ್ಯತ್ತು ವರ್ತಮಾನ ಕಾಲದಲ್ಲಿ ಈ ಓಂಕಾರ ಸ್ವರೂಪನಾದ ಭಗವಂತನೇ ಇದ್ದಾನೆ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಇವಾಗ ಏನಪ್ಪ ಅಂದರೆ ಓಂ ಅನ್ನೋ ಶಬ್ದ ಏನು ಮಾಡುತ್ತೆಪ್ಪ ಅಂದರೆ ಎಲ್ಲರಿಗೂ, ಅದಕ್ಕೆ ಪ್ರತಿ ಇದು ಅಷ್ಟೋತ್ತರ ಸಹಸ್ರನಾಮದಲ್ಲಿ ಓಂ ಸೇರಿಸಿನೇ ನಾವೇನು ಮಾಡ್ತೀವಿ, ಓಂ ನಮಃ ಶಿವಾಯ ಅಂತೀವಿ, ಓಂ ಸರಸ್ವತಿ ದೇವಿಯೇ ನಮಃ ಅಂತೀವಿ, ಓಂ ಪ್ರಕೃತಿಯೇ ನಮಃ ಅಂತೀವಿ, ಯಾ ಓಂ ಶಿವಾಯೈ ನಮಃ ಅಂತೀವಿ, ಓಂ ಶ್ರೀರಾಮಾಯೈ ನಮಃ. ಎಲ್ಲದರಲ್ಲೂ ಏನಾಗಿದೆಯಪ್ಪ ಅಂದರೆ ಓಂಕಾರ ಬಂದಿದೆ. ಓಂ ಅನ್ನೋದು ಶಿರಸ್ಸು ಅಂತ ಹೇಳ್ತಾರೆ, ಒಂದು ತಲೆ ಅಂತ ಹೇಳ್ತೀವಿ. ಈ ಶಿರಸ್ಸು ಇದ್ರೇನೆ ಆ ಪದಕ್ಕೆ ಏನಾಗುತ್ತೆಪ್ಪ ಅಂದರೆ ಅರ್ಥ ಬರುತ್ತೆ. ಅದಕ್ಕೋಸ್ಕರ ಓಂಕಾರ ಅನ್ನೋದು ತುಂಬ ದೊಡ್ಡದು. ಇದ್ರ ಬಗ್ಗೆ ನಾವು ಸ್ವಲ್ಪ ದಿವಸ ಆದಮೇಲೆ ತಿಳ್ಕೊಳ್ಳೋಣ. ಆಮೇಲೆ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಬರ ಬರೆಸ್ತಾರೆ ಮೊದಲುಗ ಮಕ್ಕಳಿಗೆ ಅಂತ. ನಮಃ ಅಂದರೆ ಏನು, ನಾ ಅಂದರೆ ಏನು, ನಮಗೆ ಇಲ್ಲ ಅಂತ. ಇದು ನಾವು ಹೇಳ್ತೀವಿ ನಹಿ ನಹಿ ಅಂತ ಹೇಳ್ತೀವಿ, ಲೇದು ಅಂದರೆ ಇಲ್ಲ ಅಂತ ಹೇಳ್ತಾರೆ. ಮಾ ಅಂದರೆ ಏನಪ್ಪ ಅಂದರೆ ಜೀವನು ಅಂತ ಹೇಳ್ತಾನೆ. ಮಾ ಅನ್ನೋ ಅಕ್ಷರಕ್ಕೆ ಜೀವ ಅಂತ ಹೆಸರು. ನಮಸ್ಕಾರ ಮಾಡ್ತಾ ಇರೋದು ಜೀವನಗಲ್ಲ, ಶಿವಾಯ ಅಂತ ಹೇಳಿದ್ದಾರೆ. ಶಿವ ಅಂದರೆ ಶಬ್ದಕ್ಕೆ ಏನಪ್ಪ ಅಂದರೆ ನಮಗೆಲ್ಲರಿಗೂ ಗೊತ್ತು, ಮಂಗಳ ಸ್ವರೂಪ, ಶುಭ ಸ್ವರೂಪ, ಏನು ಆನಂದ ಸ್ವರೂಪ, ಕ್ಷೇಮ ಇದೆಲ್ಲ ಕೊಡ್ತಾನೆ. ಶಾಂತಿ, ಸುಖ, ಆನಂದ ಎಲ್ಲ ಯಾರು ಕೊಡ್ತಾ ಇದ್ದಾರೋ ಅವರಿಗೆ ಶಿವ ಅಂತ ಹೆಸರು. ಮಂಗಳ ಸ್ವರೂಪನಾಗಿರೋ ಅದಕ್ಕೆ ಹೇಳ್ತಾರೆ ನಿಮಿ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತ ನಮಗೆ ಶಂಕರ ಭಗವತ್ಪಾದಾಚಾರ್ಯರು ಹೇಳ್ತಾರೆ. ನಾನು ಯಾರು ಅಂದರೆ ಚಿ ಚಿದಾನಂದ ಸ್ವರೂಪ, ಸತ್ತು ಚಿತ್ತು ಆನಂದ ಸ್ವರೂಪನಾಗಿದ್ದ ಆ ಶಿವನು ಅಹಂ ನಾನಾಗಿದ್ದೀನಿ, ಆ ಮಂಗಳ ಸ್ವರೂಪನೇ ನಾನಾಗಿದ್ದೀನಿ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾವೆಲ್ಲರೂ ಶಿವಸ್ವರೂಪ ಅಂತ ತಿಳ್ಕೋಬೇಕಾಗಿದೆ. ಆದರೆ ನಾವು ಜೀವನಲ್ಲ, ನಾನು ಮನುಷ್ಯನಲ್ಲ ಅಂತ ನಾವು ಅನ್ಕೋತೀವಿ. ಉಪಾಧಿ ಮನುಷ್ಯ ಅಂತೀವಿ ಹೊರತು ಒಳಗಡೆ ಇರೋ ಚೈತನ್ಯ ಯಾರಪ್ಪ ಅಂದರೆ ಶಿವ. ಎಲ್ಲರೂ ಮಂಗಳಕರವಾದ ಸ್ವರೂಪ ಅಂತ ನಾವು ತಿಳ್ಕೊಳ್ಳೋದೇ ಓಂ ನಮಃ ಶಿವಾಯ ಅಂತ ಅರ್ಥ ಅನ್ನುವಂತಾರೆ. ಸಿದ್ಧನ್ನಮಃ ಅಂದರೆ ಯಾವಾಗಲೂ ಸಿದ್ಧಿಯಾಗೇ ಇದೆ, ನಾವು ಶಿವನಾಗೇ ಇದ್ದೀನಿ, ಅಹಂ ಬ್ರಹ್ಮಾಸ್ಮಿ ಅಂತ ಹೇಳ್ತಾ ಇರ್ತೀವಿ. ಭಗವದ್ಗೀತಾ ಇದು ವೇದ ವೇದದಲ್ಲಿ ಹೇಳ್ತಾರೆ, ಈ ಋಗ್ ಯಜುರ್ವೇದದಲ್ಲಿ ಅಹಂ ಬ್ರಹ್ಮಾಸ್ಮಿ, ನಾನು ಬ್ರಹ್ಮನಾಗಿದ್ದೀನಿ ಅಂತ ಹೇಳ್ತಾವೆ ಹೇಳ್ತಾರೆ. ಆದರೆ ನಾನೇ ನಾನು ತಿಳ್ಕೊಂಡಿದ್ದೀನಿ, ನಾನು ಜೀವನಾಗಿದ್ದೀನಿ ಅಂದ್ರೇ ಸಂತೋಷ.
ನಿಜವಾಗಿ ನಾನು ಬ್ರಹ್ಮನಾಗೇ ಇದ್ದೀನಿ, ಆದರೆ ಈ ಶರೀರದ ಬಗ್ಗೆ ವ್ಯಾಮೋಹದಿಂದ, ಶಾರೀರದ ತಾದಾತ್ಮ್ಯದಿಂದ ನಾನು ಜೀವನು, ನಾನು ಒಂದು ಉಪಾಧಿ, ಇಲ್ಲಿ ತಲೆನಿಂದ ಪಾದದವರೆಗೂ ಇರೋ ಈ ಶರೀರನೇ ನಾನು ಅಂತ ತಿಳ್ಕೊಳ್ತಾ ಇದ್ದೀವಿ. ನಿಜವಾಗಿ ಹೇಳಬೇಕು ಅಂದರೆ ನಾನು ಯಾರಪ್ಪ ಅಂದರೆ ಭಗವಂತನೇ ಆಗಿದ್ದೀನಿ, ನನಗೆ ತಿಳ್ಕೊಳ್ಳೋ ಶಕ್ತಿ ಇಲ್ಲ. ಅದಕ್ಕೆ ಅಲ್ಲಿ ಹೇಳ್ತಾರೆ ಸಿದ್ಧನ್ ನಮಃ, ನಾನು ಭಗವಂತನಾಗಿದ್ದೀನಿ ಅಂತ ತಿಳ್ಕೊಳ್ಳೋದೇ ಈ ಮಾಘ ಮಾಸದ ವೈಶಿಷ್ಟ್ಯ. ನಿಜವಾಗಿ ಹೇಳಬೇಕು ಅಂದರೆ ನಿಜವಾಗಿ ನಾ ನಾನು ಯಾರು ಅಂತ ನಾನು ಒಂದು ಮಾತ್ರನೇ ಹೇಳ್ತೀನಿ. ನಾನು ಅಂದರೆ ಏನು? ನಾನು ನಾನು ಬೇರೆ, ನನ್ನ ಶರೀರ ಅಂತೀವ, ನಾನು ಶರೀರ ಅಂತ ಹೇಳ್ತೀವ. ನಾನು ಬೇರೆ, ಶರೀರ ಬೇರೆ. ನೋಡಿ, ನನ್ನ ಶರೀರ ಅಂತೀರಾ, ನಾನು ಶರೀರ ಅಂತೀರಾ ಅಂತ ನಾವೊಂದು ಪ್ರಶ್ನೆ ಹಾಕ್ಕೊಂಡ್ರೆ ಏನಾಗುತ್ತೆಪ್ಪ ಅಂದರೆ, ಶರೀರ ನಾನೇ ಆಗಿದ್ರೆ ನನ್ನ ಶರೀರ ಅನ್ನೋದು ಆಗೋದಕ್ಕೆ ಸಾಧ್ಯ ಇಲ್ಲ. ನನ್ನ ಕಣ್ಣು ನ ನನ್ನದು ಮುಖ, ನನ್ನ ಶರೀರ ಅಂತ ಹೇಳಲ್ಲ, ನನ್ನದು ಅಂತ ಹೇಳ್ತಾರೆ ಹೊರತು ನಾನೇ ಶರೀರ ಅಂತ ಹೇಳಲ್ಲ. ನಾನು ಬೇರೆ, ಶರೀರ ಬೇರೆ, ನಾನು ಬೇರೆ, ಕಣ್ಣು ಬೇರೆ, ನಾನು ಬೇರೆ, ಕಾಲು ಬೇರೆ. ನೋಡಿ, ಅವಾಗ ನಾನು ಯಾರು ಅಂದರೆ ನಾನು ಶಿವ, ನಾನು ಮಂಗಳ ಸ್ವರೂಪ ಅಂತ ನಾವು ಅರ್ಥ ಮಾಡ್ಕೋಬೇಕು. ನಾನೇನು ತಿಳ್ಕೊಂಡಿದ್ದೀನಿ, ಈ ಶರೀರನೇ ನಾನು ಅಂತ ತಿಳ್ಕೊಂಡಿದ್ದೀನಿ. ಈ ಶರೀರ ಅಲ್ಲಪ್ಪ ನೀನು, ಈ ಶರೀರದ ಒಳಗೆ ಚೈತನ್ಯ ನೀನು ಅನ್ನೋ ತಿಳ್ಕೊಂಡ್ರೇ ಏನಾಗುತ್ತೆಪ್ಪ ಅಂದರೆ ಶಾಂತಿ, ಸುಖ, ನಮಗೆ ಆನಂದ ಸಿಗುತ್ತೆ. ಇವಾಗ ಒಂದು ಎಕ್ಸಾಂಪಲ್ ನಾನು ಕೊಡ್ತೀನಿ ಕೇಳಿ. ಯಾಕೆಂದರೆ ಒಬ್ರಿಗೆ ಶುಗರ್ ಕಂಪ್ಲೇಂಟ್ ಬಂದಿದೆ, ಏನಾಗುತ್ತೆಪ್ಪ ಅಂದರೆ ಈ ಕಾಲು ತೆಗೆದುಬಿಟ್ರೆ ನೀನು ಬದುಕ್ತೀಯಾ, ಇಲ್ಲ ಅಂದರೆ ಕಾಲು ತೆಗೆದೇ ಇದ್ದರೆ ಏನಾಗುತ್ತೆ, ಅದು ಶರೀರನೇ ಏನಾಗುತ್ತೆ, ಕೊಳೆದೋಗುತ್ತೆ ಅಂತ ಹೇಳ್ತಾರೆ. ಡಾಕ್ಟ್ರ್ ಹತ್ರ ಹೋದರೆ ಅವ್ರು ಹೇಳಿದ ಮಾತು ಕೇಳಿಬಿಟ್ಟು ಏನಂತೀವಿ, ಡಾಕ್ಟ್ರೇ ನಾನಿದ್ರೆ ಸಾಕು, ನನ್ನ ಕಾಲು ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆಪ್ರೇಷನ್ ಮಾಡಿ ಅಂತ ಹೇಳ್ತೀವಿ. ಆವಾಗ ಕಾಲು ತೆಗೆದುಬಿಟ್ಟಿದ್ದಾನೆ, ನಾನೇನಾಗಿದ್ದೀನಿ, ನಾನಿದ್ದೀನಿ. ನೋಡಿ, ಇವಾಗ ಕಾಲೇ ನಾನಾಗಿದ್ದರೆ, ಶರೀರನೇ ನಾನಾಗಿದ್ದರೆ ಏನಾಗುತ್ತೆಪ್ಪ ಅಂದರೆ ನಾನು ಯಾವಾಗಲೂ ಇರಬೇಕಾಗಿತ್ತು. ಕಾಲು ಇಲ್ಲದೇ ಇದ್ರೇನು ನಾನಿದ್ದೀನಂದರೆ ನಾನು ಬೇರೆ, ಶರೀರ ಬೇರೆ. ಈ ಮಟ್ಟಕ್ಕೆ ನಾವು ಯಾವಾಗ ಹೋಗ್ತೀವೋ ಆಗ ಏನಾಗುತ್ತೆ ಅಂದರೆ, ಈ ಮಟ್ಟಕ್ಕೆ ಹೋದರೆ ಏನಾಗುತ್ತೆಪ್ಪ ಅಂದರೆ ಪಾಪ ಮಾಡಲ್ಲ. ಈ ಶರೀರ ನಾನು ಇದ್ರ ವಿನೋದಕ್ಕೋಸ್ಕರ, ಇದ್ರ ಸಂತೋಷ ಸಂತೋಷಕ್ಕೋಸ್ಕರ, ಇದ್ರ ಯಾವಾಗಲೂ ಈ ಶರೀರ ಆನಂದವಾಗಿರಬೇಕು ಅಂತ ನೋಡ್ತಾ ಇದ್ದೀವಿ ಹೊರತು ಶರೀರದಲ್ಲೋ ಚೈತನ್ಯವನ್ನು ತಿಳ್ಕೋಬೇಕು ಅನ್ನೋ ವಿಷಯವನ್ನು ನಾವು ಮರ್ತೋಗ್ತಾ ಇದ್ದೀವಿ. ಅದಕ್ಕೋಸ್ಕರ ಸಿದ್ಧವಾಗಿದ್ದಾನೆ ಒಳಗಡೆ ಭಗವಂತ, ಸಚ್ಚಿದಾನಂದ ಸ್ವರೂಪನಾಗಿ ಒಳಗಡೆ ಇದ್ದಾನೆ. ನಾನು ಅಂದರೆ ಒಳಗಡೆ ಇರೋ ಚೈತನ್ಯ, ಆ ಒಳಗಡೆ ಇರೋ ಚೈತನ್ಯ ಈ ಸ್ವರೂಪದಲ್ಲಿ, ಈ ಶರೀರದಲ್ಲಿ ಏನಾಗ್ತಾ ಇದೆ, ಪ್ರತಿ ಇಂದ್ರಿಯದಲ್ಲಿ ಏನಾಗ್ತಾ ಇದೆಯಪ್ಪ ಅಂದರೆ ಎಷ್ಟೋ ಶಕ್ತಿ ಕೊಟ್ಟು ನಮ್ಮನ್ನು ಎಲ್ಲನೂ ರಕ್ಷಣೆ ಮಾಡ್ತಾ ಇದೆ. ಅದಕ್ಕರೆ ಅದಕ್ಕೋಸ್ಕರನೇ ಓಂ ಅಂತ ಹೇಳ್ತಾರೆ. ಅವತಿ ಭೂತಾನಿ ಇತಿ. ಓಂ ಅಂದರೆ ಈ ಪಂಚಭೂತಗಳಲ್ಲಿ ಎಲ್ಲ ನಾವಾಗಿದ್ದೀವಲ್ಲ, ಎಂಬತ್ನಾಲ್ಕು ಉಪಾಧಿಗಳಿದೆ, ಅದನ್ನೆಲ್ಲ ರಕ್ಷಣೆ ಮಾಡ್ತಾ ಇದೆ. ಅದಕ್ಕೋಸ್ಕರ ಇದಕ್ಕೇನಂತಾರೆ, ಓಂ ಅಂತ ಹೇಳ್ತಾರೆ. ಅದು ಏನಾಗಿದೆಯಪ್ಪ ಅಂದರೆ ನನ್ನ ಸ್ವರೂಪ ಅಹ ಅಹಂ ಬ್ರಹ್ಮಾಸ್ಮಿ ಸಿದ್ಧನ್ನಮಃ, ನಾನು ಮಂಗಳ ಸ್ವರೂಪನಾಗಿದ್ದೀನಿ ಅನ್ನೋ ವಿಷಯ ನಮಗೆ ಅರ್ಥ ಆಗ್ತಾ ಇದೆ. ಅದಕ್ಕೆ ಓಂ ನಮಃ ಶಿವಾಯ ಸಿದ್ಧನ್ನಮಃ ಅಂತ ಬರೀತಾರೆ. ಇವಾಗ ಏನಪ್ಪ ಅಂದರೆ ನಾವು ಈ ಈ ವಿಷಯವನ್ನು ತಿಳ್ಕೊಂಡಿದ್ದೀವಿ. ಇವತ್ತು ಓಂ ಸಹನಾವವತು ಸಹನೌಭುನಕ್ತು ಸಹವೀರ್ಯಂ ಕರವಾವಹೈ ತೇಜಸ್ವಿನಾ ವಧೀತಮಸ್ತು ಮಾಂ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀ ಗುರುಭ್ಯೋ ನಮಃ. ಬ್ರಹ್ಮಾರ್ಪಣಮಸ್ತು.